ಆತ್ಮೀಯ ಅಂಬೇಡ್ಕರ್ ವೀಕ್ಷಕರಿಗೆ ನಮಸ್ಕಾರ ತಿಳಿಸುತ್ತಾ, ಇವತ್ತು ನಮ್ಮ ಜೊತೆ ದಲಿತ ಹೋರಾಟಗಾರ ರುದ್ರಪ್ಪ ಮುಂದಿನಮನಿ ಇದ್ದಾರೆ. ಅವರ ಜೀವನ ಕಥೆ ಹಾಗೂ ಅವರು ಸಂಘಟನೆ ಹಾದಿ ಯಾವ ರೀತಿ ಬಂದರು, ಯಾವ ರೀತಿ ಅವರ ಹೋರಾಟ ರೂಪುಗೊಂಡರು ಅಂತ ಕೇಳೋಣ, ಅವರ ಬಾಯಿಂದ ಕೇಳೋಣ.
ನಾನು 2009ರಲ್ಲಿ ಜೀವಿಕಾ ಜೀತ ವಿಮುಕ್ತಿ ಕರ್ನಾಟಕ ಅನ್ನುವಂಥ ಒಂದು ಸಂಘಟನೆಯಲ್ಲಿ ಏನು ರಾಜ್ಯ ಮಟ್ಟದ ಶ್ರೀಯುತ ಕಿರಣ್ ಕಮಲ್ ಪ್ರಸಾದ್ ಅನ್ನುವಂಥವರ ಸಂಘಟನೆಯಲ್ಲಿ ಸೇರಿಕೊಂಡು, ಯಾಕೆ ಇದನ್ನು ಈ ಸಂಘಟನೆಯಲ್ಲಿ ನಾನು ಸೇರಿಕೊಂಡೆ ಅಂತಂದರೆ, ನಮ್ಮ ತಂದೆ ಕೂಡ ಒಬ್ಬ ಜೀತದಾಳ. ನಮ್ಮ ತಂದೆ ಕೂಡ ಜೀತದಾಳ. ಜೀತದಾಳುವಿನ ನೋವನ್ನು ನಾನು ಅರ್ಥಕೊಂಡಿದ್ದೆ. ಯಾಕಂದರೆ
ಸರ್, ತಮ್ಮ ಗ್ರಾಮ?
ನಮ್ಮ ಊರು ಗರ್ಜೂರು, ಬೈಲಹೊಂಗಲ ತಾಲೂಕು.
ಹಾಂ.
ನಮ್ಮ ತಂದೆ ಜೀತ ಇದ್ದಾಗ ನನ್ನ ಕೂಡ ಆ ಜೀತದ ಮನೆಗಳಿಗೆ ಕರ್ಕೊಂಡು ಹೋದಾಗ ಆ ನಮ್ಮ ತಂದೆಗೆ ಏನೋ ಮಾಲೀಕ ನೋವು ಕೊಡ್ತಾ ಇದ್ರಲ್ಲ, ಏನು ಅಂತಂದರೆ ಬೆಳಗ್ಗೆ ಹೋಗಬೇಕು, 5 ಗಂಟೆಗೆ ಹೋಗಬೇಕು, ಸಾಯಂಕಾಲ ರಾತ್ರಿ 10 ಗಂಟೆದವರೆಗೂ ಅಲ್ಲೇ ಕೆಲಸ ಮಾಡಬೇಕು. ಆಮೇಲೆ ನಮ್ಮ ತಾಯಿ ಕೂಡ ಕೂಲಿ ಕೆಲಸ ಮಾಡಬೇಕು. ಅಂಥ ಸಂದರ್ಭದಲ್ಲಿ ಏನೋ ಗೌಡ ಮಾತಾಡೋದಾಗಲಿ, ನಮ್ಮ ತಂದೆಗೆ ಅವಾಚ್ಯ ಶಬ್ದಗಳನ್ನು ಬೈಯೋದಾಗಲಿ, ಅದನ್ನೆಲ್ಲವೂ ಕೂಡ ನನ್ನ ಮನದಲ್ಲಿ ಆಳವಾಗಿ ತಿಳ್ಕೊತಿದ್ದೆ. ಯಾಕಂದರೆ ನನಗೆ ಆ ಟೈಮ್ದಲ್ಲಿ ತಿಳುವಳಿಕೆ ಬರ್ತಾಯಿತ್ತು. ನಾನು ಅಂದ್ಕೊತಿದ್ದೆ ನಮ್ಮ ತಂದೆನೇ ಈ ಜೀತದಿಂದ ಯಾವಾಗ ಬಿಡಿಸ್ಬೇಕು ಏನು ಅಂತೇಳಿ ವಿಚಾರ ಮಾಡಿದಾಗ, ಏನೋ ಒಂದು ಬೆಂಗಳೂರಿಂದ ಒಂದು ಟೀಮ್ ಬಂದಿತ್ತು, ನಮ್ಮ ಬೈಲಹೊಂಗಲ ತಾಲೂಕು ಕಿತ್ತೂರಿಗೆ ಬಂದಿತ್ತು. ಅಲ್ಲೊಂದು ಜಾವೋಸ ಅನ್ನುವಂಥ ಜಾವೋಸ ಜನಜಾಗೃತಿ ಹೋರಾಟ ಅಂತೇಳಿ ಅನ್ನುವಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಆ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗಿ ಏನು ಒಟ್ಟಾರೆಯಾಗಿ ನಮ್ಮ ದಲಿತ ಸಮುದಾಯಗಳು ಏನು ಮಾಡ್ತಾವ, ಯಾವ್ಯಾವ ಕುಟುಂಬಗಳು ಏನು ಮಾಡ್ತಾವ, ಬಿಟ್ಟಿ ಚಾಕರಿ ಏನು ಮಾಡ್ತಾರೆ, ಜೀತದಾಳುಗಳು ಯಾರು ಇರ್ತಾರೆ, ಆಮೇಲೆ ಕೂಲಿ ಕೆಲಸ ಎಷ್ಟು ಮಾಡ್ತಾರೆ ಅನ್ನುವಂಥ ಒಂದು ಓಣಿಯ ಊರಿನ ನಕ್ಷೆಯನ್ನು ತೆಗೆದ ಆ ಮನೆಯಲ್ಲಿ ಯಾವ ಮನೆಯಲ್ಲಿ ಕೂಲಿ ಮಾಡ್ತಾರ, ಯಾವ ಮನೆಯಲ್ಲಿ ಜೀತ ಇದ್ದಾರ, ಯಾವ ಮನೆಯಲ್ಲಿ ಕಾರ್ಮಿಕರಿದ್ದಾರೆ ಅನ್ನುವಂಥ ಆ ಊರಿನ ಚಿತ್ರಣನ ಬಿಡಿಸ್ತಾ ಇದ್ರು. ಬಿಡಿಸಿದಾಗ ಅಲ್ಲಿ ಕೂಡ ನನಗೆ ಒಂದು ಅನುಭವ ಆಯಿತು. ಏನು ನಾವು ನಮ್ಮ ತಂದೆಯನ್ನು ಜೀತ ಬಿಡಿಸ್ಬೇಕು, ನಮ್ಮ ತಂದೆ ಇಷ್ಟೊಂದು ಕಷ್ಟಪಡ್ತಿದ್ದಾನಲ್ಲ, ಇಷ್ಟೆಲ್ಲ ತಿಳುವಳಿಕೆ ಇದ್ದರೂ ಕೂಡ ಜೀತದಾಳಾಗಿ ಬರ್ತಾ ಇದ್ದಾನಲ್ಲ, ಅದಕ್ಕಾಗಿ ಅಲ್ಲಿಗೇನೆ ನಮ್ಮ ತಂದೆಗೆ ನಾನು ಜೀತದನ್ನ ಇನ್ನು ಸಾಕ, ಜೀತ ಮಾಡೋದು ಬೇಡ ಅಂತೇಳಿ ಜೀತನ ಬಿಡಿಸಿ ನಾನು ಜೀವಿಕಾದಲ್ಲಿ ನನ್ನೊಬ್ಬ ಮೊದಲ ಏನು ಬೈಲಹೊಂಗಲ ತಾಲೂಕಿನ ಕಾರ್ಯಕರ್ತ ಅಂತೇಳಿ ಏನು ಬೆಂಗಳೂರಿಂದ ಕಿರಣ್ ಕಮಲ್ ಪ್ರಸಾದ್ ಅವರು ಬಂದಿದ್ದರು, ಆಯ್ಕೆ ಮಾಡಿದರು 2009ರಲ್ಲಿ. ನಾನು ಸುಮಾರು ಒಂದು 5ರಿಂದ 6 ವರ್ಷ ಬೈಲಹೊಂಗಲ ತಾಲೂಕಿನ ಒಬ್ಬ ಒಂದು ಕಾರ್ಯಕರ್ತನಾಗಿ ಕೆಲಸ ಮಾಡಿ, ನಂತರ 2014ರಲ್ಲಿ ತಾಲೂಕಾ ಸಂಚಾಲಕನಾಗಿ, 2014ರ ನಂತರ ಒಬ್ಬ ಜಿಲ್ಲಾ ಸಂಚಾಲಕನಾಗಿ, ಮತ್ತು 2018ರಲ್ಲಿ ನಾನು ಬೆಂಗಳೂರಿನ ಏನು ಜೀವಿಕಾ ಕೋರ್ ಕಮಿಟಿಯ ಸದಸ್ಯನಾಗಿ ಜೀವಿಕದಲ್ಲಿ ಕೆಲಸ ಮಾಡಿದ್ದೀನಿ. ಯಾಕಂದರೆ ಯಾಕೆ ಈ ಜೀವಿಕದಲ್ಲಿ ನಾನು ಸೇರಿದೆ ಅಂತಂದ್ರೆ ಮುಖ್ಯವಾಗಿ ನಮ್ಮ ಕೆಳ ಸಮುದಾಯಗಳು ಏನು ಬಹಳ ಈಗಲೂ ಕೂಡ ಬಿಟ್ಟಿ ಚಾಕರಿ ಅನ್ನುವಂಥ ಏನು ಸಾಕಷ್ಟು ಹಳ್ಳಿಗಳಲ್ಲಿ ಬಿಟ್ಟಿ ಚಾಕರಿಯನ್ನು ಮಾಡ್ತಾ ಇರೋದನ್ನು ನಮ್ಮ ಗಮನಕ್ಕೆ ಬಂದಾಗ ನಾವು ಕೂಡ ಅನುಭವಗಳನ್ನು ಹಂಚಿಕೊಂಡು ಅಲ್ಲಿ ಇರ್ತಕ್ಕಂಥ ಸಮಾಜವನ್ನು ಬದಲಾವಣೆ ಮಾಡಬೇಕು, ಈ ಬಿಟ್ಟಿ ಚಾಕರಿಯನ್ನು ಬಿಡಿಸಬೇಕು, ಈ ಜೀತ ಪದ್ಧತಿಯನ್ನು ನಮ್ಮ ತಾಲೂಕಾಗಲಿ ನಮ್ಮ ಜಿಲ್ಲೆಯಿಂದ ನಿರ್ಮೂಲನೆ ಮಾಡಬೇಕಂತೇಳಿ ಏನು ಒಂದು ಜೀವಿಕಾ ಸಂಸ್ಥೆಯಲ್ಲಿ ನಾನು ನಿರಂತರವಾಗಿ ಈಗಲೂ ಕೂಡ 2009ರಲ್ಲಿ ಸೇರಿಕೊಂಡು ಈಗಲೂ ಕೂಡ ನಿರಂತರವಾಗಿ ಜೀವಿಕದಲ್ಲಿ ಕೆಲಸ ಮಾಡ್ತೀನಿ.
ಅಂದ್ರೆ ನಿಮ್ಮ ಬಾಲ್ಯ ಅವಸ್ಥೆ ಒಳಗೆ ನಿಮ್ಮ ಊರಾಗ ಹಕ್ಕು ಬಿಡಿಸೋದು ಅನ್ನೋದು ಆಚರಣೆ ಐತಿ.
ಹೌದು, ಬಾಲ್ಯ ವಿವಾಹದಲ್ಲಿ ನಾನು ಬಾಲ್ಯದಲ್ಲಿದ್ದಾಗಲೇ ಕೂಡ ಬಹಳ ಇತ್ತು.
ಹ್ಞೂ. ಹಾಂ.
ಪ್ರತಿಯೊಂದು ಕುಟುಂಬಗಳಲ್ಲಿ ಒಬ್ಬ ಜೀತದಾಳಿದ್ದ.
ಹ್ಞೂ.
ಆಮೇಲೆ ಬಿಟ್ಟಿ ಚಾಕ್ರಿ, ಬಿಟ್ಟಿ ಚಾಕ್ರಿ ಅಂತಂದರೆ ಜೀತ ಸಗಣಿ ಬಳಿಯೋದು, ಅದನ್ನು ಪ್ರತಿಯೊಬ್ಬರು ಮಾಡ್ತಿದ್ರು.
ಹಾಂ, ಬಿಡಿ ಸರ್. ಹ್ಞೂ.
ಈಗ ನಮ್ಮ ತಿಳುವಳಿಕೆ ಬಂದ ನಂತರ ನಾನು ಒಂದು ಸ್ವಲ್ಪ ಪರಿವರ್ತನೆ ಆದ ನಂತರ ಅಲ್ಲಿರ್ತಕ್ಕಂಥ ಯುವಕರನ್ನು ಕೂಡಿಸಿ ಅಲ್ಲಲ್ಲೇ ಪ್ರತಿ ಹಳ್ಳಿಗಳಲ್ಲಿ ಸಭೆಗಳನ್ನು ಮಾಡಿ ಆ ಸಭೆಗಳ ಮುಖಾಂತರ ಇದು ಮಾಡೋದು ಸರಿಯಲ್ಲ, ನಾವೆಲ್ಲ ಬಿಡಬೇಕು, ನಾವು ನಮ್ಮದೇ ಆದಂಥ ಸಂವಿಧಾನನ ಓದ್ಕೋಬೇಕು, ನಾವು ಶಿಕ್ಷಣಕ್ಕೆ ಹೋಗಬೇಕು ಅಂತೇಳಿ ಅಂದಾಗ ಈಗ ನಮ್ಮಲ್ಲಿ ಯಾರೂ ಆ ಬಿಟ್ಟಿ ಚಾಕ್ರಿಯನ್ನು ಮಾಡಲ್ಲ ಮತ್ತು ಜೀತ ಪದ್ಧತಿಯಲ್ಲಿ ತೊಡಗೋದಿಲ್ಲ.
ಹ್ಞೂ. ಹ್ಞೂ.
ನಮ್ಮೂರಷ್ಟೇ ಅಲ್ಲ, ಇಡೀ ತಾಲೂಕಿನಲ್ಲಿ ಜೀತ ಪದ್ಧತಿ ಅನ್ನೋದು ನಿರ್ಮೂಲನೆ ಮಾಡಿದೆ.
ಹ್ಞೂ. ಅಂದ್ರೆ ಈಗ ಹೆಂಗೈತೆ ಸರ, ಒಂದು ಊರಲ್ಲಿ ಒಬ್ಬ ದಲಿತ ಮುಖಂಡ ಬೆಳಿಬೇಕಂದ್ರೆ ಅದು ಊರಿಗೆ ದೊಣ್ಣೆ ನಾಯಕ ಅಪ್ಪನೇ ಅನ್ನೋ ಹಂಗೆ ಹಿಂದೆ ಬಂದು ಕಾಡ್ತಾರೆ.
ಹಾಂ,
ಆದ್ರೆ ಅದು ನಿಮ್ಗೆ ಏನರ ಅನುಭವ ಆಗಿತ್ತು?
ಅನುಭವ ಆಗಿದೆ.
ಹಾಂ.
ಯಾಕೆ ಅನುಭವ ಆಗಿದೆ ಅಂತಂದರೆ, ನಮ್ಮ ತಂದೆನ ನಾವು ಜೀತ ಬಿಡಿಸುವಾಗ ಆ ಮಾಲೀಕರು, ಅವನು ಜೀತ ಬಿಡಿಸಿದ್ರೆ ನೀನು ಬಂದು ನಮ್ಮ ಮನೆಯ ದನ ಕಾಯ್ತೀಯ ಅಥವಾ ನಮ್ಮ ಮನೆ ಕಮತ ಮಾಡ್ತೀಯ ಅನ್ನುವಂಥ ಅನುಭವ ನನಗಿದೆ.
ಹ್ಞೂ. ಹ್ಞೂ.
ಆ ಸಂದರ್ಭದಲ್ಲಿ ನಾನೇ ನಮ್ಮ ತಂದೆಗೆ ತಿಳುವಳಿಕೆ ಹೇಳಿ ಹೇಳಿ ಸುಮಾರು ಆಮೇಲೆ ನಮ್ಮದು ಸ್ವಲ್ಪ ಅಲ್ಪ ಸ್ವಲ್ಪ ಜಮೀನ, ಅಂದ್ರೆ ಒಂದು 2-3 ಎಕರೆ ಜಮೀನ, ಅದು ಕೂಡ ಅದನ್ನೇ ಆ ಮಾಲೀಕ ಮಾಡ್ತಾಯಿದ್ದ.
ಹ್ಞೂ. ಹ್ಞೂ. ಹ್ಞೂ.
ಆ ಮಾಲೀಕರಿಗೆ ನಾವು ವಿರೋಧ ಹಾಕ್ಕೊಂಡು ಆ ಮಾಲೀಕನ ಕಡೆಯಿಂದ ಆ ಜಮೀನನ್ನು ಹೊಳ್ಳಿ ಕಿತ್ತುಕೊಂಡು ಆಮೇಲೆ ನಮ್ಮ ತಂದೆಯವರು ನನ್ನ ಜೀತವನ್ನು ಬಿಡಿಸಿ, ಆನಂತರ ಬೆಂಗಳೂರಿಂದ ಬಂದ ಡಾಕ್ಟರ್ ಕಿರಣ್ ಕಮಲ್ ಪ್ರಸಾದ್ ಅವರು ನಮ್ಮ ಮನೆಗೆ ಕರೆಸಿ ಅಲ್ಲಿ ನಮ್ಗೆ ಆದಂಥ ನೋವುಗಳನ್ನ ಅವ್ರ ಮುಂದೆ ಹಂಚಿಕೊಂಡಾಗ ಅವರು ಇನ್ನು ಯಾವುದೇ ಕಾರಣಕ್ಕೂ ನೀವು ಜೀತ ಮಾಡೋದು ಬೇಡ, ಆಮೇಲೆ ಅವ್ರು ಏನಾದರೂ ದಬ್ಬಾಳಿಕೆ ಮಾಡಿದರೆ ನಾವು ಕಾನೂನುವಾಗಿ ನಿನ್ನ ಕೂಡ ಇದ್ದೇವೆ ಅಂತೇಳಿ ಧೈರ್ಯ ಕೊಟ್ಟಾಗ ನಾವು ಮುಂದೆ ಬಂದ್ವಿ.
ಹ್ಞೂ. ಹ್ಞೂ. ಆದ್ರೆ ಕೆಲವೊಂದು ಊರಲ್ಲಿ ಹೆಂಗಿರುತ್ತೆ ಅಂದ್ರೆ ಸರ, ಈಗ ಒಂದು ಊರು ಅಂತಂದ್ರೆ ಅಲ್ಲಿ ಒಬ್ಬ ಮುಖಂಡ, ಮೇಲ್ಜಾತಿ ಮುಖಂಡ, ಅವ್ನು ಹೇಳ್ದಂಗೆ ನಡಿಬೇಕಂತ. ಅದನ್ನೇ ಒಬ್ಬ ದಲಿತ ಮುಖಂಡ ಹೇಳ್ರೆ ನಡೀತದ ಹಂಗೆ. ಹಾಂ.
ಅಂಥ ಸಂದರ್ಭದಲ್ಲಿ ನಾವು ನಮ್ಮ ಏನು ದಲಿತ ಕೇರಿಗಳಲ್ಲಿ ಹೋಗಿ ನಮ್ಮ ಕಾರ್ಯಕರ್ತರೆಲ್ಲ ತಾಲೂಕಿನ ಎಲ್ಲ ಕಾರ್ಯಕರ್ತರು ಕೂಡಿಕೊಂಡು ರಾತ್ರಿ ಹೊತ್ತು ಅವರ ಮನೆಯಲ್ಲಿ ಅವರ ಓಣಿಯಲ್ಲಿ ಇದ್ದುಕೊಂಡು ಅವರ ಹೆಣ್ಮಕ್ಕಳನ್ನಾಗಿರ್ಬೋದು, ಅವ್ರ ಮಕ್ಕಳನ್ನಾಗಿರ್ಬೋದು, ಆ ಜೀತಗಳನ್ನ ಪರಿವರ್ತನೆ ಮಾಡಿ ಏನು ಅವ್ರಿಗೆ ತಿಳುವಳಿಕೆಯನ್ನು ಹೇಳಿ, ಜೀತ ಇರೋದ್ರಿಂದ ಈ ರೀತಿ ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಮಗೆ ನೋವಾಗಿದೆ, ನಮ್ಮ ಮಕ್ಕಳು ಹಿಂಗೆ, ನಮ್ಮ ಹೆಂಡರು ಹಿಂಗೆ, ಆಮೇಲೆ ನಾವು ಏನಾರು ಅಕಸ್ಮಾತ್ ಆರೋಗ್ಯಕ್ಕೆ ಮತ್ತು ಅಡಚಣೆಗಳಿಗಾಗಿ ಹಣ ಇಸ್ಕೊಂಡಿರ್ತೀವಿ, ಆ ಹಣ ನಾವು ಮುಟ್ಟಿಸ್ಲಿಲ್ಲ ಅಂದರೆ ಅಕಸ್ಮಾತ್ ನಾವು ತೀರ್ಕೊಂಡ್ರೆ ನಾಳೆ ನಮ್ಮ ಹೆಂಡತಿ ಮಕ್ಕಳನ್ನು ಅವ್ರು ದುಡಿಸ್ಕೊಳ್ತಾರೆ ಅನ್ನುವಂಥ ತಿಳುವಳಿಕೆಯನ್ನು ಹೇಳಿ ಅವರನ್ನು ಪರಿವರ್ತನೆ ಮಾಡಿ ಅಲ್ಲಿಂದ ಅವರನ್ನ ಬಿಡುಗಡೆಗೊಳಿಸೋದು.
ಹಾಂ.
ನಂತರ ಅವ್ರು ಬಿಡುಗಡೆಗೊಳಿಸಿದ ನಂತರ ನಾವು ಸುಮ್ಮನೆ ಸರ್ಕಾರಕ್ಕೆ ಮಾಹಿತಿಯನ್ನು ಕೊಡ್ತೇವೆ.
ಹ್ಞೂ.
AC ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮಾಹಿತಿಯನ್ನು ಕೊಡ್ತೇವೆ. ಇಂಥಲ್ಲಿ ಜೀತನ ಇದೆ, ಇಂಥವ್ನು ಜೀತ ಮಾಡ್ತಾ ಇದ್ದಾನೆ. ಅವನು ಜೀತ ಅಂತ ಹೇಳ್ಕೋದಿಲ್ಲ, ಯಾಕಂದರೆ ಗಾಬರಿ. ಅಲ್ಲಿ ಮಾಲೀಕನ ವಿರುದ್ಧ ಬಂದು ಕೆಲಸ ಮಾಡೋದಕ್ಕೆ ಅವನ ಆಗೋದಿಲ್ಲ ಅನ್ನೋದು. ಅಂಥ ಸಂದರ್ಭದಲ್ಲಿ ನಾನು ಜೀತ ಅದೇನಂತಂದರೆ ಆ ಮಾಲೀಕ ನಾನು ಸುಮ್ಮನೆ ಬಿಡೋದಿಲ್ಲ.
ಹಾಂ.
ಹಾಗಾಗಿ ಆ ಭಯದಿಂದ ಅವನು ಏನು ಹೇಳ್ತಾನೆ, ಇಲ್ಲ ಬೇಡ ಇಲ್ಲ ಬೇಡ, ನಾನು ಜೀತನೇ ಇಲ್ಲ, ನನಗೆ ಏನು ಬೇಡ ಅಂತೇಳಿ ಹೆದರ್ಕೊಳ್ತಿರ್ತಾನೆ ಅವನು.